ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಜೈನಾಪುರ ಗ್ರಾಮದ ಯುವಕ ಸತತ 4 ದಿನಗಳ ಕಾಲ 111 ತಾಸುಗಳಲ್ಲಿ 60 ಎಕರೆ ಜಮೀನು ಟ್ರ್ಯಾಕ್ಟರ್ ನೇಗಿಲು ಹೊಡೆಯುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾನೆ. ಜೈನಪುರದ ಗ್ರಾಮದ ಯುವಕ ರೈತ ಭೀಮನಗೌಡ ಹಂಚಿನಾಳ ಕಳೆದ 5 ದಿನಗಳ ಹಿಂದೆ ತನ್ನ ಟ್ರ್ಯಾಕ್ಟರ್ ಮೂಲಕ ಗ್ರಾಮದ ಸುತ್ತಲಿನ ಸುಮಾರು 60 ಎಕರೆ ಕೃಷಿ ಭೂಮಿಯನ್ನ ನಿರಂತರವಾಗಿ ಹಗಲು ರಾತ್ರಿ ಸಹಿತ ನೇಗಿಲು ಹೊಡೆದಿದ್ದಾನೆ. ಅದು ಒಟ್ಟು 111 ಗಂಟೆಗಳಲ್ಲಿ 60 ಎಕರೆಯಷ್ಟು ಜಮೀನು ನೇಗಿಲು ಹೊಡೆದು ಎಲ್ಲರ ಗಮನ ಸೆಳೆಯುವಂತೆ ಮಾಡಿದ್ದಾನೆ. ಯುವಕನ ಈ ಕಾರ್ಯಕ್ಕೆ ಜೈನಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಗುರು ಹಿರಿಯರು ಶಭಾಷ್ ಎಂದಿದ್ದಾರೆ. ಈತನ ಸಾಧನೆ ಮೆಚ್ಚಿ ಜೈನಾಪುರ ಗ್ರಾಮದ ಸ್ನೇಹಿತರು ಹಾಗೂ ಮುಖಂಡರು ಭೀಮನಗೌಡನನ್ನ ಗ್ರಾಮದಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಸಿಹಿ ವಿತರಿಸಿ ಡಿಜೆ ಹಾಕಿ ಕುಣಿದು ಸಂಭ್ರಮಿಸಿದ್ದಾರೆ. ನಮ್ಮ ಭಾಗದ ಯುವಕರು ಉದ್ಯೋಗ ಅರಸಿ ಹಳ್ಳಿ ಬಿಟ್ಟು ನಗರಗಳತ್ತ ವಲಸೆ ಹೋಗುವ ಬದಲು ಅನಾದಿ ಕಾಲದಿಂದಲೂ ನಮ್ಮನ್ನ ಕೈ ಹಿಡಿದಿರುವ ಕೃಷಿ ಕಾಯಕವನ್ನ ಮುಂದುವರಿಸಿಕೊಂಡು ಸ್ವಾವಲಂಬಿ ಸಾರ್ಥಕ ಬದುಕು ನಡೆಸುವಂತಾಗಬೇಕು. ಭೀಮನ್ಗೌಡ ತನ್ನ ಟ್ರ್ಯಾಕ್ಟರ್ ಹಾಗೂ ಕೃಷಿ ಕಾಯಕದ ಮೂಲಕ ಬದುಕು ರೂಪಿಸಿಕೊಂಡಿದ್ದಾನೆ. ಈತನ ಶ್ಲಾಘನೀಯ ಕಾರ್ಯ ಇತರೆ ಯುವಕರಿಗೆ ಪ್ರೇರಣೆಯಾಗಿದೆ ಎಂಬುದು ಗ್ರಾಮದ ಮುಖಂಡರಾದ ಜಗದೀಶ್ ಉಳ್ಳಾಗಡ್ಡಿ, ಮಹಂತಗೌಡ ಮೇಲ್ದಾಪುರ ಹಾಗೂ ಮಂಜುನಾಥ್ ಬೇನಾಳ ಅವರ ಅಭಿಪ್ರಾಯವಾಗಿದೆ. ವರದಿ ಅಬ್ಬಾಸಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.